ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಸ್ಟೋನ್ ನಕ್ಲೆಸ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಪೆಂಡೆಂಟ್ ವಿತ್ ನಕ್ಲೆಸ್ ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ನನಗಂತೂ ತುಂಬ ಅಂದರೆ ತುಂಬಾನೇ ಪರ್ಸ್ನಲಿ ಇಷ್ಟ ಆಗಿರುವಂಥದ್ದು. ಕೆಳಗಡೆ ಮೂರು ಪರ್ಲ್ಗಳನ್ನು ಹಾಕಿದ್ದಾರೆ, ಮತ್ತೆ ಪೀಕಾಕ್ ಅನ್ನ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಅನ್ನ ಮಾಡಿದ್ದಾರೆ ಅಂದ್ರೆ, ನೋಡಿ ನಿಜವಾಗ್ಲೂ ಪೀಕಾಕ್ ತರನೇ ಇದೆ. ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಮತ್ತೆ ಒಂದು ರೌಂಡ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿ ಅದ್ರ ಮೇಲ್ಗಡೆ ಪೀಕಾಕ್ ಬಂದಿದೆ. ನೋಡಿ, ಪೀಕಾಕ್ ಫೆದರ್ನು ಕೂಡ ವೈಟ್ ಸ್ಟೋನ್ ಅಲ್ಲೇ ಮಾಡಿದ್ದಾರೆ. ಮತ್ತೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಪೀಕಾಕ್ ಫೇಸ್ ಇರಬಹುದು, ಅದ್ರ ಕಣ್ಣಿರಬಹುದು, ಅದ್ರ ಮೇಲ್ಗಡೆ ಏನು ಗ್ರೀನ್ ಕಲರ್ದು ಪುಕ್ಕ ತರ ಹಾಕಿದ್ದಾರೆ, ಸಖತ್ತಾಗಿದೆ ಅಲ್ಲ. ಮತ್ತೆ ಅದಕ್ಕೆ ಪೆಂಡೆಂಟ್ಗೆ ಒಂದು ಚೈನ್ ಅನ್ನು ಹಾಕಿದ್ದಾರೆ. ಪೆಂಡೆಂಟ್ ರಿಮೂವೇಬಲ್ ಸ್ನೇಹಿತರೆ, ಪೆಂಡೆಂಟ್ನ ರಿಮೂವ್ ಮಾಡಿ ಚೈನ್ ಸಪ್ರೇಟ್ ಪೆಂಡೆಂಟ್ ಸಪ್ರೇಟ್ ಮಾಡ್ಕೋಬಹುದು. ಅದೇ ತರದ್ದು ಇಯರಿಂಗ್ಸ್ ಕೊಟ್ಟಿದ್ದಾರೆ, ಹೈ ಕ್ವಾಲಿಟಿದು ಸ್ನೇಹಿತರೆ. ಇದನ್ನೆಲ್ಲ ನವರಾತ್ರಿ ಮೂರನೇ ದಿನದ ಆಫರಲ್ಲಿ ನಾವು ಫೋರ್ ಹಂಡ್ರೆಡ್ ಡೇ ಅಂತ ಆಚರಣೆ ಮಾಡ್ತಾ ಇರೋದ್ರಿಂದ ಜಸ್ಟ್ ನಾನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಇಯರಿಂಗ್ಸ್ಗೂ ಕೂಡ ಪುಷಪ್ ಟೈಪ್ ಇರುತ್ತೆ, ಮತ್ತೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮಿಣ ಮಿಣ ಅಂತ ಮಿನುಕ್ತಾ ಇದೆ ಸ್ನೇಹಿತರೆ, ಸಖತ್ತಾಗಿದೆ ಸ್ಟೋನ್ ನೆಕ್ಲೆಸ್ಸು. ನೋಡ್ತಾ ಇದ್ದೀರಲ್ಲ, ಇದಂತೂ ಪಿಂಕ್ ಕಲರ್ ಸ್ಟೋನ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಇದರಲ್ಲಿ ವೈಟ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಇದು ನವರಾತ್ರಿಯ ಒಂದು ಮೂರನೇ ದಿನದ ಆಫರ್ ಅಲ್ಲಿ ಇವತ್ತು ನಾವು ಫೋರ್ ಹಂಡ್ರೆಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ತೋರಿಸುವಂತ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ನಾನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದರಲ್ಲಿ ಇದು ಒಂದು ನಾನೂರು ರೂಪಾಯಿನ ಸೆಟ್ಟು ಸಖತ್ತಾಗಿದೆ ಸ್ನೇಹಿತರೆ. ಇದೆಲ್ಲ ಆಕ್ಚುಲ್ ರೇಟ್ ಕಾಸ್ಟ್ಲಿ ಇದೆ. ಸೊ ಇವತ್ತು ಆಫರ್ ಅಲ್ಲಿ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಸ್ಟೋನ್ ಅಂತೂ ಅದ್ಭುತವಾಗಿದೆ. ಲೆಂತ್ ಆಫ್ the chain ಕೂಡ ತುಂಬಾನೇ ಚೆನ್ನಾಗಿದೆ. ಇಯರಿಂಗ್ಸ್ ನೋಡಿ ಪುಟ್ಟದಾಗಿದೆ, ವಿತ್ ಒಂದು ಏನಂತ ಹೇಳ್ತಾರೆ, ಬ್ಯಾಕ್ ಅಲ್ಲಿ ಪುಷ್ ಅಪ್ ಇದೆ, ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ. ಮತ್ತೆ ಇದಕ್ಕೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ ನ ತಗೊಂಡಿನಿ. ಎಷ್ಟು ಮಸ್ತಾಗಿದೆ ಅಂದ್ರೆ, ಇವೆಲ್ಲ ಹೊರಗಡೆ ನೋಡ್ತಾ ಇರ್ಬೋದು, ಸಾವಿರಾರು ರೂಪಾಯಿ ಬೆಲೆ ಬಾಳುವಂತ ಇಯರಿಂಗ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಒಂದು ಜುಮ್ಕಿಯನ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಇದೆಲ್ಲ ಪುಷಪ್ ಟೈಪ್ ಸ್ನೇಹಿತರೆ. ಪುಷಪ್ ಟೈಪ್ ತುಂಬಾ ಅಂದ್ರೆ ತುಂಬಾನೇ ಇವಾಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ಎರಡು ರೀತಿಯಾದಂಥ ಇಯರಿಂಗ್ಸ್ ನ ತಗೊಂಡಿದ್ದೀನಿ. ಇವತ್ತು ಬಂದು ನವರಾತ್ರಿಯ ಮೂರನೇ ದಿನದ ಆಫರ್ ಅಲ್ಲಿ ಫೋರ್ ಹಂಡ್ರೆಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಯಾವ ಸೆಟ್ ಆದ್ರೂ ತಗೊಳ್ಳಿ, ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರ್ ಇದೊಂದೇ ದಿವಸ ಮಾತ್ರ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಈ ತರ ಇಯರಿಂಗ್ಸ್ ಎಲ್ಲ ತುಂಬಾ ಅಂದ್ರೆ ತುಂಬಾನೇ ರೇರ್ ಬರೋದು. ಸಖತ್ತಾಗಿದೆ. ಆ ಸ್ಟೋನ್ ಕ್ವಾಲಿಟಿಯಲ್ಲೇ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಸೆಟ್ಗಳು ಸ್ನೇಹಿತರೆ, ಪುಷಪ್ ಟೈಪ್ದು. ಸೊ ಒಂದು ಸೆಟ್ಗೆ ಫೋರ್ ಹಂಡ್ರೆಡ್ ರುಪೀಸ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನವರಾತ್ರಿಯ ಮೂರನೇ ದಿನ ಹೊಸ ಆಫರ್ ಅನ್ನ ತಗೊಂಡ್ ಬಂದಿದೀವಿ. ಸಖತ್ತಾಗಿದೆ. ತ್ರೀ ನೈಂಟಿ ನೈನ್ ಅಂದ್ರೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಸೆಟ್ಗಳನ್ನ ಕೊಡ್ತಾ ಇದೀವಿ. ಅಂದ್ರೆ ನಾವು ಇವತ್ತು ಶೋ ಮಾಡುವಂಥ ಸೆಟ್ಗಳು. ಇವತ್ತು ನಾನು ತೋರಿಸ್ತಾ ಇರುವಂಥದ್ದಂತೂ ತುಂಬಾನೇ ಬ್ಯೂಟಿಫುಲ್ ಮತ್ತೆ ತುಂಬಾನೇ ಹೆವಿ ಕ್ವಾಲಿಟಿದು. ಒಂದು ಪಿಂಕ್ ಅಲ್ಲಿದೆ, ಒಂದು ಗ್ರೀನ್ ಅಲ್ಲಿದೆ. ನೀವು ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೋಬಹುದು. ಯಾವ್ದು ತಗೊಂಡ್ರು ಫೋರ್ ಹಂಡ್ರೆಡ್ ಸ್ನೇಹಿತರೆ. ಇವೆಲ್ಲಾನು ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಹೈಲೈಟ್ ಆಗಿದೆ, ಸಖತ್ತಾಗಿದೆ. ಸ್ಟೋನ್ ವರ್ಕ್ ಇದೆ, ಕ್ರೀಮಿಶ್ ಪರ್ಲ್ ಇದೆ. ಮತ್ತೆ ಇದಕ್ಕೆ ಕೊಟ್ಟಿರುವಂತ ಚೈನ್ ಏನಿದೆ, ಪಟ್ಟಿ ಚೈನು, ಇದು ಅಷ್ಟೇ ಸ್ನೇಹಿತರೆ, ನೀವು ಏನೇ ಮಾಡಿದ್ರು ಡ್ಯಾಮೇಜ್ ಆಗೋದಿಲ್ಲ, ಕಲರ್ ಶೇಡ್ ಆಗೋದಿಲ್ಲ. ಹೆವಿ ಕ್ವಾಲಿಟಿ. ಮತ್ತೆ ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಇಯರಿಂಗ್ಸ್ ಪೆಂಡೆಂಟ್ಗೆ ತಕ್ಕನಾಗಿದೆ. ಕೆಳಗಡೆ ಕ್ರೀಮಿಶ್ ಪರ್ಲ್ ಇದೆ, ಮತ್ತೆ ವೈಟ್ ಸ್ಟೋನ್ ಇದೆ, ಮತ್ತೆ ಪಿಂಕ್ ಸ್ಟೋನ್ ಇದೆ, ಸಖತ್ತಾಗಿದೆ. ಅದೇ ರೀತಿಯಲ್ಲಿ ಗ್ರೀನ್ ಸ್ಟೋನ್ ಇದೆ. ಗ್ರೀನ್ ಸ್ಟೋನ್ ಅಂತೂ ತುಂಬಾ ಜನ ಇಷ್ಟಪಡ್ತೀರಾ. ಬ್ಯಾಕ್ ಸೈಡ್ಗೆ ದಾರನ ಅಥವಾ ಚೈನನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನವರಾತ್ರಿ ಥರ್ಡ್ ಡೇಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ವಿತ್ ಕರಿಮಣಿ ಚೈನ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದಂತೂ ಇತ್ತೀಚೆಗಂತೂ ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ತಾಲಿ ಬದಲು ಇದನ್ನ ಹಾಕೊಂತಾರೆ. ನಾರ್ಮಲಿ ಇದನ್ನೆಲ್ಲ ನಾರ್ತ್ ಇಂಡಿಯನ್ಸ್ ತುಂಬಾನೇ ಯೂಸ್ ಮಾಡ್ತಾರೆ. ಸೊ ಆ ಥರ ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ವರ್ಕ್ ಇರುವಂತಹ ಒಂದು ಆ, ತಾಲಿನೇ ಅಂತಾನೆ ಅನ್ಕೊಂಬಿಡಿ. ಬ್ಯೂಟಿಫುಲ್ ಆಗಿದೆ ನೋಡಿ, ಇದು ಹೆಂಗಿದೆ ಅಂತ. ಕರಿಮಣಿಯನ್ನ ವಿತ್ ಕ್ಯಾಪಿಂಗ್ ಫೈ ಕರಿಮಣಿಯನ್ನ ಹಾಕಿದ್ದಾರೆ. ಮತ್ತೆ ಮುಡಿ ಚೈನ್ ಇದೆ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಸ್ನೇಹಿತರೆ. ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಇದೆ, ಒನ್ ಇಯರ್ ವಾರಂಟಿ ಇದೆ. ದಯವಿಟ್ಟು ಪೆಂಡೆಂಟ್ ಇಂಥದ್ದೇ ಬೇಕು ಅಂತ ಕೇಳಬೇಡಿ, ಯಾಕೆಂದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ತರಹ ಪೆಂಡೆಂಟ್ ಡಿಸೈನ್ ಇದೆ. ಎಲ್ಲಾನು ತುಂಬಾನೇ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಇರುವಂತಹದ್ದು. ಮತ್ತೆ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಏಯ್ಟೀನ್ ಇಂಚಸ್ ಇದೆ. ತುಂಬಾನೇ ಲೆಂತ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಸ್ನೇಹಿತರೆ. ಇದನ್ನ ಆಫರ್ ರೇಟಲ್ಲಿ ಇವತ್ತು ಏನು ನವರಾತ್ರಿ ಫೋರ್ತ್ ಡೇ ಆಫರ್ನ ನಾವು ಆ, ಆ, ಮೂರನೇ ದಿವಸದ ಆಫರ್ನ ತ್ರೀ ನೈಂಟಿ ನೈನ್ಗೆ ಕೊಡ್ತಾ ಇದ್ದೀವಿ, ಅಂದರೆ ಫೋರ್ ಹಂಡ್ರೆಡ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ ವಿತ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಪರ್ಲ್ಸ್ ಇದೆ, ಮತ್ತು ಮೆರೂನ್ ಸ್ಟೋನ್ ಇದೆ, ನಂತರ ಮೇಲ್ಗಡೆ ಲಕ್ಷ್ಮಿ ಇದೆ. ವರ್ಕ್ಮೆನ್ಶಿಪ್ ಅಂತೂ ಬೊಂಬಾಟ ಇದೆ, ಸಖತ್ತಾಗಿದೆ. ಅದ್ರ ಮೇಲ್ಗಡೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ, ಮತ್ತು ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸೇ ಸಿಕ್ಕಾಪಟ್ಟೆ ರೇಟ್ ಆಗುತ್ತೆ ಸ್ನೇಹಿತರೆ. ಇವತ್ತು ನವರಾತ್ರಿಯ ಮೂರನೇ ದಿನ, ಸೊ ಹಾಗಾಗಿ ಇವತ್ತು ಫೋರ್ ಹಂಡ್ರೆಡ್ ಡೇ ಅಂತಾನೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ.
ಎಲ್ಲವೂ ಕೂಡ ಸೂಪರ್ ಡೂಪರ್ ಆಫರಲ್ಲಿದೆ. ಇದು ಅಷ್ಟೇ ತುಂಬಾನೇ ಕಾಸ್ಟ್ಲಿ ಸೆಟ್ಟು. ಮತ್ತು ಇದು ಪೆಂಡೆಂಟ್ನ ರಿಮೂವ್ ಮಾಡ್ಬೋದು, ನೆನಪಲ್ಲಿರಲಿ. ತುಂಬಾನೇ ಚೆನ್ನಾಗಿದೆ. ಇಯರಿಂಗ್ಸು ಬ್ಯಾಕ್ ಸೈಡ್ಗೆ ಪುಷಪ್ ಇದೆ, ನೀವು ಆರಾಮಾಗಿ ಅದನ್ನು ಕಿವಿಗೆ ಹಾಕೋಬೋದು. ಮತ್ತು ಇದನ್ನ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ದಾರಾನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಸ್ನೇಹಿತರೆ, ಇದೆಲ್ಲನೂ ಕೂಡ ಟೂ ಇಯರ್ಸ್ ವಾರಂಟಿ ಸೆಟ್ಟು. ಮತ್ತು ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದ್ರಿಂದ ನಿಮಗೆ ಕಲರ್ ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ರುದ್ರಾಕ್ಷ ಒಂದು ಜೆಂಟ್ಸ್ ಬ್ರಾಸ್ಲೆಟ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ನವರಾತ್ರಿಯ ಒಂದು ಮೂರನೇ ದಿವಸದ ಒಂದು ಆಫರ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ಯಾಲ್ ನಾವು ಪ್ರೊಡ್ಯೂಸ್ ಅಂದರೆ ನಾವು ತೋರಿಸ್ತಾ ಇರುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಇದಂತೂ ಫೇಮಸಲ್ಲಿ ಫೇಮಸ್ ಆಗಿರುವಂತಹ ಒಂದು ರುದ್ರಾಕ್ಷ ಒಂದು ಬ್ರಾಸ್ಲೆಟ್ ಅಂತ ಹೇಳ್ಬೋದು. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಹೊಸ ಹೊಸ ಪ್ರಾಡಕ್ಟ್ ವಿತ್ ಆಫರ್ನ ತೋರಿಸ್ತಾನೆ ಇರ್ತೀವಿ. ಇದಂತೂ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ, ಒರಿಜಿನಲ್ ರುದ್ರಾಕ್ಷಗಳು ಸ್ನೇಹಿತರೆ. ಅದಕ್ಕೆ ಆ ಕಡೆ ಈ ಕಡೆ ಕ್ಯಾಪಿಂಗನ್ನು ಹಾಕಿ ಒಂದು ಬ್ರಾಸ್ಲೆಟನ್ನು ಮಾಡಿದ್ದಾರೆ, ಸಖತ್ತಾಗಿದೆ ನೋಡಿ. ರಾಣಿ ಗೋಲ್ಡು ಬ್ರ್ಯಾಂಡೆಡ್ಡು, ವಾಟರ್ ಪ್ರೂಫ್ ಸ್ನೇಹಿತರೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ರೇಟ್ ಕೇಳೋದಾದರೆ four hundred, two years warranty, all over Karnataka free shipping. ಬೇಗ ಬೇಗ ಪೇಮೆಂಟ್ ಮಾಡಿ, ಯಾಕೆ ಅಂತ ಹೇಳಿದ್ರೆ ಬೇಗ ಸ್ಟಾಕ್ ಔಟ್ ಆಗಿಬಿಡ್ತವೆ ಇವೆಲ್ಲ. ಕೂಡ ನವರಾತ್ರಿಯ ಮೂರನೇ ದಿನಕ್ಕೆ ಎಲ್ರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಒಂದು ಸ್ಪೆಷಲ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ ಫೋರ್ ಹಂಡ್ರೆಡ್ ಡೇ ಅಂತ. ಇವತ್ತು ಮಾಡುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮೂರು ಜೊತೆ ಇಯರಿಂಗ್ಸ್ನ ತೊಗೊಂಬಂದಿನಿ. ಮೂರಕ್ಕೆ ಮೂರು ಕೂಡ ಕಾಪರ್ದು ಮತ್ತು ಟೂ ಇಯರ್ಸ್ ವಾರಂಟಿ ಇರುವಂತಹ ಒಂದು ಇಯರಿಂಗ್ಸ್ಗಳು. ಸಖತ್ತಾಗಿದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಪರ್ಲ್ ಇದೆ, ಮೇಲ್ಗಡೆ ಸ್ಟೋನ್ ಇದೆ, ಲಕ್ಷ್ಮಿ ಇದೆ, ಅದ್ರ ಮೇಲ್ಗಡೆ ಸ್ಟೋನು. ಮತ್ತು ಇದು ನೋಡಿ, ಇದಂತೂ ರೇಣುಕಾದೇವಿ ಥರ ಒಂದು ಇದೆ, ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ. ಕೆಳಗಡೆ ಪರ್ಲು ಮತ್ತು ಸ್ಟೋನು, ಲಕ್ಷ್ಮಿ ಮೇಲ್ಗಡೆ ಸ್ಟೋನು. ಮತ್ತು ಇದು ನೋಡಿ, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಕೆಳಗಡೆ ಪರ್ಲು, ಮೇಲ್ಗಡೆ ಸ್ಟೋನು, ಮಧ್ಯದಲ್ಲಿ ಒಂದು ಪರ್ಲು, ಮತ್ತೆ ಮೇಲ್ಗಡೆ ಸ್ಟೋನು, ಎಲ್ಲವೂ ಕೂಡ ತಿರುಪ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಮತ್ತು ಮೂರು ಜೊತೆಗೆ ಜಸ್ಟ್ ಫೋರ್ ಹಂಡ್ರೆಡ್. ಮೂರು ಜೊತೆನೂ ತೊಗೊಂಡ್ರೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ತ್ರೀ ಒಂದು ಪೇರ್ಸ್ ಅಂತ ಹೇಳಿದ್ರೆ ನಿಜವಾಗ್ಲೂ ಅದ್ಭುತ ಅಲ್ಲ. ಇಲ್ಲ ಒಂದೇ ಇಯರಿಂಗ್ಸ್ನ ಮೂರು ಜೊತೆ ತೊಗೊಳ್ತೀನಿ ಅಂದರೂ ಕೂಡ ತಗೋಬಹುದು. ಇಲ್ಲ ನನಗೆ ಸಿಂಗಲ್ ಬೇಕಂತ ಹೇಳಿದ್ರೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಟೂ ಹಂಡ್ರೆಡ್ ಆಗುತ್ತೆ. ಅದ್ರ ಬದಲು ನೀವು ಎರಡು ತೊಗೊಂಡ್ರೆ ಒಂದು ಫ್ರೀ ಅಂದರೆ ಮಸ್ತಾಗಿದೆ ಅಲ್ಲ ಆಫರು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಯಾವುದೋ ಒಂದು ಡ್ಯಾಮೇಜ್ ಆಗುವಂಥದ್ದು ಮತ್ತು ಲೋಕಲ್ ಪ್ರಾಡಕ್ಟ್ಸ್ ಅಲ್ಲ, ಹೆವಿ ಕ್ವಾಲಿಟಿದು. Three pairs just four hundred. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.